ಜೋಯಿಡಾ ತಾಲೂಕಿನಲ್ಲಿ ಹುಟ್ಟಿ ತಾಲೂಕಿನ ಹಾಗೂ ಪಕ್ಕದ ದಾಂಡೇಲಿ, ಹಳಿಯಾಳ ಸೇರಿದಂತೆ ಹೊರ ಜಿಲ್ಲೆಗೆ ಉಪಯೋಗವಾಗುತ್ತಿರುವ ಕಾಳಿ ನದಿ ನೀರು ದಾಂಡೇಲಿ ವೆಸ್ಟಕೋಸ್ಟ್ ಪೇಪರ್ ಮಿಲ್ ಕಾರ್ಖಾನೆಯ ತ್ಯಾಜ್ಯ ಸೇರಿ ಮಲಿನವಾಗುತ್ತಿರುವ ಆರೋಪ ಕೇಳಿಬಂದಿದೆ. ದಿನವೂ ಕಾರ್ಖಾನೆಯ ತ್ಯಾಜ್ಯವನ್ನು ನದಿಗೆ ಬಿಡಲಾಗುತ್ತಿದ್ದು, ಇದರಿಂದ ಕಾಳಿ ನದಿ ನೀರು ಸಂಪೂರ್ಣವಾಗಿ ಮಲಿನವಾಗುತ್ತಿದೆ. ಕೊಳಕು ನೀರು ಕಾಳಿ ನದಿಗೆ ಸೇರುತ್ತಿರುವುದರಿಂದ ಜಲಚರ ಪ್ರಾಣಿಗಳು ರೋಗಗ್ರಸ್ತವಾಗಿವೆ. ಅಲ್ಲದೆ ಇದೇ ನೀರನ್ನು ಎಷ್ಟು ಕಾಡಿನಂಚಿನ ಪ್ರಾಣಿಗಳು ಕುಡಿಯುತ್ತವೆ. ಅಲ್ಲದೆ ಎಷ್ಟೋ ಜನರು ಈ ನೀರನ್ನೇ ನಂಬಿಕೊಂಡಿದ್ದು, ಕೊಳಕು ನೀರು ಸೇರುತ್ತಿರುವುದರಿಂದ ನೀರು ಕುಡಿಯಲು ಯೋಗ್ಯವಾಗಿಲ್ಲ ಎನ್ನುವುದು ಸಾರ್ವಜನಿಕರ ಮಾತಾಗಿದೆ. ಕಾಳಿ ನದಿಗೆ ಕಾರ್ಖಾನೆಯ ತ್ಯಾಜ್ಯ ಸೇರುವ ಮುನ್ನ ಇದನ್ನು ಶುದ್ಧೀಕರಿಸಲಾಗುತ್ತದೆ ಎನ್ನುತ್ತಾರೆ. ಆದರೆ ಕಾಳಿ ನದಿಗೆ ಸೇರುವ ಪ್ರದೇಶದಲ್ಲಿ ಕೊಳಕು ವಾಸನೆ ಬರುತ್ತಿದ್ದು, ನದಿಗೆ ಸೇರುವ ಕೊಳಕು ನೀರನ್ನು ನೋಡಿದರೆ ಯಾವುದೇ ಶುದ್ಧೀಕರಣ ನಡೆದಂತೆ ಕಾಣುವುದಿಲ್ಲ. ಈ ಬಗ್ಗೆ ಪರಿಸರ ಇಲಾಖೆ ಅಧಿಕಾರಿಗಳು ಏಕೆ ಪ್ರಶ್ನೆ ಮಾಡ್ತಿಲ್ಲ? ಜನರೇ ಆಗಲಿ, ಪ್ರಾಣಿಗಳೇ ಆಗಲಿ, ಜೀವಿಗಳು ಕುಡಿಯುವ ನೀರು ಅಶುದ್ಧವಾಗುತ್ತಿದೆ. ದಾಂಡೇಲಿ ಕಾರ್ಖಾನೆಯಿಂದ ಬಿಡಲಾಗುವ ಹೊಗೆಯಿಂದ ಕೆಟ್ಟ ವಾಸನೆ ಬರುತ್ತಿದ್ದು, ದಾಂಡೇಲಿ ಹಾಗೂ ಹತ್ತಿರದ ಹಳ್ಳಿಗಳಿಗೆ ದುರ್ವಾಸನೆಯಿಂದ ತೊಂದರೆ ಉಂಟಾಗುತ್ತಿದೆ. ಜೋಯಿಡಾ ತಾಲೂಕಿನ ಪ್ರಧಾನಿ, ನಾಗೋಡ, ನಂದಿಗದ್ದ, ಅವೇಡ ಸೇರಿದಂತೆ ಇನ್ನು ಕೆಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳಿಗೆ ಕೆಟ್ಟ ವಾಸನೆ ಬರುತ್ತಿದೆ. ರಾತ್ರಿ ವೇಳೆಯಲ್ಲಿ ಹೆಚ್ಚಾಗಿ ವಾಸನೆ ಬರುತ್ತಿರುವುದರಿಂದ ಹೆಚ್ಚಿನ ಜನರಿಗೆ ಇದರ ಅರಿವಿಲ್ಲ. ದಾಂಡೇಲಿ ಕಾರ್ಖಾನೆ ನಡೆಯಬೇಕೆಂದು ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮವಾಗುತ್ತಿದ್ದರೂ ಪರಿಸರ ಇಲಾಖೆ ಅಧಿಕಾರಿಗಳು ಸುಮ್ಮನಿರುವುದು ಅನುಮಾನಗಳಿಗೆ ಕಾರಣವಾಗಿದೆ. ವಾತಾವರಣದಲ್ಲಿ ಸೇರುವ ಈ ಅಶುದ್ಧ ಗಾಳಿಯಿಂದಾಗಿ ಜನರ ಮೇಲೆ ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಮುಖ್ಯವಾಗಿ ಜೋಯಿಡಾ ಕಾಡಿನಲ್ಲಿ ವಾಸಿಸುವ ಹಾರ್ನಬಿಲ್ ಪಕ್ಷಿ ಕಾರ್ಖಾನೆಯ ಹೊಗೆಯಿಂದ ತೊಂದರೆ ಅನುಭವಿಸುತ್ತಿದೆ ಎನ್ನುವುದು ಪರಿಸರವಾದಿಗಳ ಮಾತು. ಅಲ್ಲದೆ ಈ ಭಾಗದಲ್ಲಿ ಕೆಟ್ಟ ಗಾಳಿಯಿಂದ ಜೋಯಿಡಾ ಭಾಗದ ಮತ್ತು ದಾಂಡೇಲಿ ಭಾಗದಲ್ಲಿ ಹೃದಯ ಸಂಬಂಧಿ ಕಾಯಿಲೆ, ಕ್ಯಾನ್ಸರ್, ಚರ್ಮ ರೋಗಗಳಂತಹ ಕಾಯಿಲೆ ಹೆಚ್ಚುತ್ತಿರುವುದು ಜನರಲ್ಲಿ ಆತಂಕ ಮೂಡಿಸಿದೆ. ಈ ಬಗ್ಗೆ ಕಾರ್ಖಾನೆಯ ಮುಖ್ಯಸ್ಥರನ್ನು ಕೇಳಿದರೆ ನಿಮಗೇನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿಯೇ ಇದೆ ಎಂದು ವಾದಿಸುತ್ತಾರೆ. ಇನ್ನು ಈ ಬಗ್ಗೆ ಪರಿಸರ ಇಲಾಖೆ ಅಧಿಕಾರಿಗಳನ್ನು ಕೇಳಿದರೆ ಕಾರ್ಖಾನೆ ನೀರನ್ನು ಶುದ್ಧೀಕರಣ ಮಾಡಿ ನದಿಗೆ ಬಿಡಲಾಗುತ್ತದೆ, ಕಾರ್ಖಾನೆಯ ಹೊಗೆಯಿಂದ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲ ಎಂಬ ಉತ್ತರ ನೀಡುತ್ತಾರೆ. ಹಾಗಾದರೆ ನದಿ ನೀರು ಹೇಗೆ ಮಲಿನವಾಗುತ್ತಿದೆ ಎಂದರೆ ಅಧಿಕಾರಿಗಳು ಬಳಿ ಉತ್ತರವಿಲ್ಲದಂತಾಗಿದೆ. ಹಾಗಾಗಿ ಜೋಯಿಡಾ ಮತ್ತು ದಾಂಡೇಲಿ, ಹಳಿಯಾಳ ತಾಲೂಕಿನ ಆರೋಗ್ಯದ ದೃಷ್ಟಿಯಿಂದ ಸರ್ಕಾರ, ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಆರೋಗ್ಯ ಇಲಾಖೆ, ಮುಖ್ಯವಾಗಿ ಪರಿಸರ ಇಲಾಖೆ ಅಧಿಕಾರಿಗಳು ಲಕ್ಷ್ಯ ವಹಿಸಿ ಈ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ತಲೆಮಾರಿನ ಪರಿಸರ, ಪ್ರಾಣಿ, ಪಕ್ಷಿ, ಮನುಷ್ಯ ಘನಘೋರ ಸಮಸ್ಯೆ ಎದುರಿಸಬೇಕಾಗುತ್ತದೆ ಎಂಬುದು ಪರಿಸರವಾದಿಗಳ ಅಭಿಮತವಾಗಿದೆ.
ನಾವು ಜೋಯಿಡಾ ತಾಲೂಕಿನ ನಿವಾಸಿಯಾಗಿದ್ದು, ನಮ್ಮ ತಾಲೂಕಿಗೆ ಸಮೀಪದ ಇಲ್ಲಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ಅಲ್ಲಿ ಹೊರಸೂಸುವಂತಹ ಮಾಲಿನ್ಯ ಇದರಿಂದಾಗಿ ನಮಗೆ ಇಲ್ಲಿ ತೀರಾ ಒಂಥರ ಸ್ಮೆಲ್ ರಾತ್ರಿ ಹೊತ್ತಿನಲ್ಲಿ ಬರ್ತಾ ಇದೆ. ಈ ಒಂದು ಇದರಿಂದ ಏನಾಗಿದೆ ಕೇಳಿದ್ರೆ, ಇಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಈ ಪೇಪರ್ ಮಿಲ್ನಿಂದ ಹೊರಸೂಸುವಂತಹ ಘನತ್ಯಾಜ್ಯ ಪೇಪರ್ ಮಿಲ್ ಸಮೀಪದ ಕಾಳಿ ನದಿಗೆ ಬಿಡ್ತಾರೆ ಅವರು. ಅಲ್ಲಿ ಏನಾಗಿದೆ ಕೇಳಿದರೆ, ಹಾಲ್ಮಡ್ಡಿ ಅಂತ ಹೇಳುವಲ್ಲಿ ಬಿಡುವಂತಹ ಇದು ಅತ್ಯಂತ ಘೋರ ವಾಸನೆ ಬರ್ತದೆ. ಅವರಿಗೆ ಪೇಪರ್ ಮಿಲ್ ಅಧಿಕಾರಿಗಳಿಗೆ ಕೇಳಿದರೆ, ಇಲ್ಲ ನಾವು ಫಿಲ್ಟರ್ ಮಾಡಿ ಬಿಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಫಿಲ್ಟರ್ ಮಾಡ್ತಾರೋ ಇದು ಇಲ್ಲಿ ಗೊತ್ತಿಲ್ಲ. ಆದರೆ ಅಲ್ಲಿ ನೀರನ್ನು ಮಾತ್ರ ಯಾರ ಹತ್ರ ಕುಡ್ಲಿಕ್ಕಾಗೋದಿಲ್ಲ. ಇವತ್ತು ನಾನು ಸವಾಲಾಗ್ತೇನೆ, ಅಲ್ಲಿ ಪೇಪರ್ ಮಿಲ್ ಅಧಿಕಾರಿಗಳಲ್ಲಿ 1 ಲೀಟ್ರ್ ನೀರು ಕುಡಿದ್ರೆ ನಾನು ಒಂದು ತಿಂಗಳು ಅದೇ ನೀರು ಕುಡಿತೇನೆ ಅಂತೇಳಿ ಸವಾಲಾಗ್ತೇನೆ. ಇದು ಪರಿಸರ ಮಾಲಿನ್ಯದವರು ಇದನ್ನು ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅದು ಏನಾಗಿದೆ ಕೇಳಿದ್ರೆ, ಅಲ್ಲಿ ಕ್ಲೀನಾಗಿ ಫಿಲ್ಟರ್ ಮಾಡಿ ಅದನ್ನು ಬಿಡಬೇಕು, ಜನರಿಗೆ ತೊಂದರೆ ಆಗೋದನ್ನು ತಪ್ಪಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಉತ್ತರ ಕನ್ನಡ ಜಿಲ್ಲೆ ಈ ದಾಂಡೇಲಿಯಲ್ಲಿ ಈ ಕಾಳಿ ನದಿಗೆ ಸೇರ್ಪಡೆಯಾಗುವಂಥ ಈ ದಾಂಡೇಲಿಯ ಕಾರ್ಖಾನೆಗಳ ಘನತ್ಯಾಜ್ಯ, ನಗರಗಳ ಘನತ್ಯಾಜ್ಯ ಎಲ್ಲವೂ ಫಿಲ್ಟರ್ ಮಾಡದೆ ಬಿಡುವುದರಿಂದ ಟೋಟಲ್ ನದಿಗಳಿಗೆ ಸೇರಿ ಇಲ್ಲಿಂದ ಸಮುದ್ರಕ್ಕೆ ಸೇರುವಲ್ಲಿವರೆಗೆ ಎಲ್ಲ ಜಲಚರ ಪ್ರಾಣಿಗಳಿಗೆ, ಮನುಷ್ಯರಿಗೆ, ರೈತ ಜಮೀನುಗಳಿಗೆ ಎಲ್ಲ ಹಾನಿ ಆಗ್ತಾ ಇದೆ. ಇದನ್ನು ಘನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ನೀರನ್ನು ನದಿಗೆ ಸೇರುವುದಕ್ಕಿಂತ ಮೊದಲು ಫಿಲ್ಟರ್ ಮಾಡಿ ನದಿಗಳಿಗೆ ಬಿಡುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೇನೆ.
ಕೆನರಾ ಪ್ಲಸ್ ನ್ಯೂಸ್ಗಾಗಿ ಸಂದೇಶ್ ದೇಸಾಯಿ, ಜೋಯಿಡಾ.